ಮಿತ್ರರೇ, ಕನ್ನಡ ಬಿಗ್ ಬಾಸ್ 11ರ ಶುಕ್ರವಾರದ ಎಪಿಸೋಡ್ ವಿಶ್ಲೇಷಣೆ ಹೀಗಿರ್ತದೆ. ರಾಜ ಮತ್ತು ಯುವರಾಣಿ ಕಿಡ್ನ್ಯಾಪ್ ಆಗುತ್ತದೆ. ನಕ್ಷೆಯನ್ನು ಜೋಡಿಸಿ ಇವರನ್ನು ಕಟ್ಟಿಹಾಕಿದ್ದನ್ನು ಬಿಡಿಸುವ ಟಾಸ್ಕ್. ಇದರಲ್ಲಿ ಮಂಜಣ್ಣ ಮತ್ತು ಇವರ ಟೀಮ್ ಗೆಲ್ಲುತ್ತಾರೆ. ಬಿಗ್ ಬಾಸ್ನಿಂದ ಶಬಾಷ್ಗಿರಿ ಪಡೆಯುತ್ತಾರೆ. ಮಂಜಣ್ಣ, ಮೋಕ್ಷಿತ, ಧನರ ಉತ್ತಮವಾಗಿ ಆಟ ಆಡುತ್ತಾರೆ. ಗೋಲ್ಡ್ ಸುರೇಶರು ಮದುವೆ ವಾರ್ಷಿಕ ಉತ್ಸವ ಆಚರಿಸಿಕೊಳ್ಳುತ್ತಾರೆ. ಐಶ್ವರ್ಯ ತಾಯಿ ತಿಥಿ ಆಚರಿಸಿಕೊಳ್ಳುತ್ತಾರೆ. ಎರಡನೇ ಟಾಸ್ಕ್ನಲ್ಲಿ ಧನರಾಜ್ ಗೆಲ್ಲುತ್ತಾರೆ. ಇದರಿಂದ ಈ ವಾರದ ಧನರಾಜ್ ಕ್ಯಾಪ್ಟನ್ ಆಗಿ ಹೊರಹೊಮ್ಮುತ್ತಾರೆ. ಹನುಮಂತ ತನ್ನ ಗೆಳೆಯ ಕ್ಯಾಪ್ಟನ್ ಆಗಿದ್ದಕ್ಕೆ ಬಹಳ ಖುಷಿ ಪಡೆಯುತ್ತಾನೆ. ಅವರಿಗೆ ಕ್ಯಾಪ್ಟನ್ ರೂಮ್ಗೆ ಕಳಿಸಿ ಶುಭಾಶಯಗಳನ್ನು ತಿಳಿಸುತ್ತಾನೆ. ಧನರಾಜ್ ಬಲಗಾಲಿಟ್ಟು ಕ್ಯಾಪ್ಟನ್ ರೂಮ್ಗೆ ಹೋಗುತ್ತಾನೆ. ಇತ್ತ ಹನುಮಂತನು ರಾಜಾದಿರಾಜ ನಮ್ಮ ಧನರಾಜ, ಬಿಗ್ ಬಾಸ್ ಧನರಾಜ, ಮಾಡೋ ಮಜಾ ಧನರಾಜ ಜಾನಪದ ಶೈಲಿಯಲ್ಲಿ ಶುಭಾಶಯ ಹೇಳುತ್ತಾನೆ. 10ನೇ ವಾರದಲ್ಲಿ ಧನರಾಜ್ ಕ್ಯಾಪ್ಟನ್ ಆಗಿದ್ದು ಎಲ್ಲರಿಗೂ ಸಂತೋಷವಾಗುತ್ತದೆ ಮತ್ತು ಈತನಿಗೆ ಸಪೋರ್ಟ್ ಕೊಡಲು ಎಲ್ಲರೂ ಮಾತಾಡಿಕೊಳ್ತಾರೆ. ಕಳಪೆಯಾಗಿ ಶೋಭಾ ಹೆಗಡೆಯವರನ್ನು ಆಗುತ್ತಾರೆ. ಆದರೆ ಇವಳು ಸ್ವಲ್ಪ ಮನಸ್ಸು ಸರಿ ಮಾಡಿಕೊಳ್ಳದೆ ಇವಳ ತಾಯಿ ಅಳ್ತಾಳಂತೆ ಹೇಳುತ್ತಾಳೆ. ಆದರೂ ಕಳಪೆಯಾಗಿ ಹೋಗಲೇಬೇಕಾದ ಪ್ರಸಂಗ ಬರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thanks for watching my video. The princess versus the king, friendships tested, alliance broken, Manju's fairy kingdom, Dhanraj now captain, shocking truth revealed, who is the puppet, Rajat and Ugra Manju's epic clash, Rajat shows bad manner, Shobha Hegde.